ನಮಸ್ತೆ ರೈತ ಬಾಂಧವರೇ, ನಾವು ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕು ಕೊಂಡು ಕುರಿಯ ನಾಡಾಗಿರ್ತಕ್ಕಂತಹ ಎಂಥ ವರ್ಷದ್ದು ಕೆಚ್ಚನಹಳ್ಳಿ ಅಲ್ಲ,
ಕೆಚ್ಚನಹಳ್ಳಿ ಕೆಚ್ಚನಹಳ್ಳಿ
ಚಿಚ್ಚನೆ
ಕೆಚ್ಚನಹಳ್ಳಿ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ. ಸರ್, ನಿಮ್ಮ ಹೆಸರು?
ಶರಣಪ್ಪ.
ಶರಣಪ್ಪರು. ನಿಮ್ಮ ಹೆಸರು ಸರ್?
ಜಗದೀಶ್.
ಇವು ತಂದೆಯಾರಲ್ಲ?
ಹೌದು ಸರ್.
ಹೌದು ಸರ್, ನಮ್ಮ
ನಿಮ್ಮ ಹೆಸರು ಸರ್?
ವೀರೇಶ್.
ವೀರೇಶ್.
ವೀರೇಶ್ ಅಲ್ಲ? ನಿಮ್ದು ಎಷ್ಟು ಎಕರೆ ಅಡಿಕೆ ತೋಟ ಮಾಡಿದ್ದೀರಿ?
ಸರ್, ನಮ್ದೊಂದು ಮೂರು ಎಕರೆ ಐತೆ.
ಮೂರೇ.
ಮೂರು ಎಕರೆ ಅಲ್ಲ?
ಹ್ಞೂ ಸರ್.
ನಿಮ್ದು ಎಷ್ಟು ಎಕರೆ ಅಡಿಕೆ ತೋಟ ಮಾಡಿದ್ದೀರಿ
ನಮ್ಮದು ಒಂದು ಎರಡು ಎಕರೆ ಬರ್ತದೆ ಸರ್.
ನಮ್ಮದು ಒಂದೊಂದೂವರೆ ಎಕರೆ ಐತಿ.
ಟೋಟಲಿ?
ಹ್ಞೂ, ಟೋಟಲ್.
ಎರಡು ಎಕರೆ, ಒಂದು ಎಕರೆ ಒಂದು
ಈ ಫಸಲಿಗಿರೋದು ಒಂದು ಒಂದು ಎಕ್ ಒಂದು ಎಕರೆ ಅಲ್ಲ?
ಒಂದು ಎಕರೆ.
ಎಕರೆ ಒಂದು ಎಕರೆ
ಇದ್ರಾಗ ಒಂದು ಒಂದು ಐನೂರು ಗಿಡ ಫಸಲು ಐತಲ್ಲ?
ಆಯ್ತು ಸರ್, ಆಯ್ತು
ಹೌದು ಸರ್.
ಐನೂರು ಗಿಡ ಫಸಲು.
ಆಯ್ತು ಸರ್.
ಐನೂರು ಗಿಡಕ್ಕೆ ಸುಮಾರು ಒಂದು ನಾಲ್ಕು ವರ್ಷದಿಂದ ನಮ್ಮ ಡಾಕ್ಟರ್ ಸಾಯಿಲ್ ಬಳಸಿದ್ರಿ.
ಡಾಕ್ಟರ್ ಸಾಯಿಲ್ ಯೂಸ್ ಮಾಡ್ತೀವಿ
ಇದು ಐದನೇ ವರ್ಷ ಅಲ್ಲ?
ಹೌದು ಸರ್, ಐದನೇ ವರ್ಷ ಸರ್.
ಇದು ಐದನೇ ವರ್ಷ.
ಹೌದು.
ಐದನೇ ವರ್ಷ.
ಈ ಸಲ ಇಳುವರಿ ಏನು ಸರ್?
ಚೆನ್ನಾಗಿ ಬಂದದ ಸರ್,
ಎಂಬತ್ತು ಎಂಟು ಕ್ವಿಂಟಲ್ ಒಟ್ಟು. ಎಂಟು ಕ್ವಿಂಟಲ್, ಹೌದು ಸರ್.
ಎಂಬತ್ತೆಂಟು ಕ್ವಿಂಟಲ್ ಹಸಿ ಅಡಿಕೆ ಅಲ್ಲ?
ಬಂದದ.
ಹಸಿ ಅಡಿಕೆನೇ ಬರ್ತದೆ.
ಸಸ್ಯ ಅಡಿಕೆ
ಹಸಿ ಅಡಿಕೆ.
ಹಸಿ ಅಡಿಕೆ, ಹಸಿ ಅಡಿಕೆ.
ಸರ್, ಈಗ ಯಾವುದಾದ್ರೂ ರಸಗೊಬ್ಬರ, ರಾಸಾಯನಿಕ ಗೊಬ್ಬರ ಕೊಡ್ತೀರಾ?
ನಾವು ಕೊಟ್ಟಿಲ್ಲ, ಕೊಟ್ಟಿಲ್ಲ.
ಯಾವುದು ಯೂಸ್ ಮಾಡಿಲ್ಲ ಸರ್.
ನಾವು ಯೂಸ್ ಮಾಡಿ ಸ್ಲರಿ
ಸ್ಲರಿ ಮಾಡ್ತೀರಲ್ಲ?
ಸ್ಲರಿ ಮಾಡಿ ಸ್ಲರಿ ಮಾಡಿ
ಮಾಡಿದ್ದೀವಿ ನಾವು.
ಸ್ಲರಿ ಮಾಡಿದ್ದೀರಿ,
ಹೌದು. ಬಿಸಾಟ ಪೈಪಟಿಗೆ
ಡಾಕ್ಟರ್ ಸಾಯಿಲ್
ಡಾಕ್ಟರ್ ಸಾಯಿಲ್ ಕೊಟ್ಟಿದ್ದೀರಿ.
ಸರ್. ಹ್ಞೂ,
ಡಾಕ್ಟರ್
ಒಂದು ನಿಮಿಷ ಸರ್, ಈಗ ಅಲ್ಲಿ ತೆಗೆದ್ವಲ್ಲ ಈಗ ಮಣ್ಣು, ಎಷ್ಟು ದಿವ್ಸಕ್ಕೊಂದ್ಸಲ ನೀರು ಕೊಡ್ತೀರಿ ನೀವು?
ಹ್ಞೂ ಸರ್. ಹ್ಞೂ ಸರ್.
ಹತ್ತು ದಿವ್ಸಕ್ಕೆ ಒಂದು ಸತಿ ಬರ್ತದೆ ಸರ್.
ನಾವು ಹತ್ತು ದಿವ್ಸಕ್ಕೊಂದ್ಸಲ ಕೊಡ್ತೀವಿ ಸರ್.
ಹತ್ತು ದಿವ್ಸಕ್ಕೆ ಒಂದು ಸತಿ.
ಸಬ್ಸೆಂಟ್ ನೀರು ಕೊಡ್ತೀರಲ್ಲ?
ಹೌದೌದು,
ಕೊಡ್ತೀವಿ ಸರ್, ಕೊಡ್ತೀವಿ ಸರ್.
ಇನ್ನೂ ಎಕ್ಸ್ಟೆಂಡ್ ಮಾಡಿದ್ರೆ ಭಾರಿ ಒಳ್ಳೆಯದು ಸರ್.
ಹ್ಞೂ ಸರ್.
ಅಲ್ಲೊಂದು ಸುಮಾರು ಒಂದು ಒಂದು ಅಡಿ ತೆಗೆದ್ವಿ ಅಷ್ಟೇ ನಾವೆಲ್ಲ.
ಹೌದು ಸರ್, ಅಷ್ಟೇ.
ಹ್ಞೂ ಸರ್, ಒಂದು ತೆಗೆದು.
ಒಂದು ವೀರೇಶ್
ಅಡಿನೂ ಹೋಗಿಲ್ಲ ಸರ್ ಇನ್ನು.
ಹ್ಞೂ ಸರ್.
ಅಲ್ಲ, ಆಳ ಅಲ್ಲ, ಮ್ಯಾಲೆ ಜಸ್ಟ್ ಒಂದು ಮೂರು ಇಂಚ್ ತೆಗೆದ್ವಲ್ಲ.
ಅದೇ ಮೂರು ಇಂಚು ತೆಗಿದ್ವಿ ಅಷ್ಟೇ ಸರ್.
ಒಂದು ಮೂರು ಇಂಚಿನಾಗ ಒಂದು ಅಡಿ, ಒಂದು ಅಡಿ ಬೈ ಒಂದು ಅಡಿನಲ್ಲಿ ಎಷ್ಟು ಎರೆಹುಳು ಸಿಕ್ಕು ಇಲ್ಲಿ?
ಹ್ಞೂ ಸರ್. ಹ್ಞೂ ಸರ್. ಸರ್, ಒಂದು ಹದಿನೈದರಿಂದ ಇಪ್ಪತ್ತು ಸಿಕ್ಕಂಗೆ ಸರ್.
ಒಂದು ಹದಿನೈದರಿಂದ ಇಪ್ಪತ್ತು ಎರೆಹುಳು ಅಲ್ಲಿ ಕೆಳಗೆ ಹಾಕ್ಬಿಡ್ರಿ ಸರ್.
ಇಪ್ಪತ್ತು ಸರ್.
ಅದಕ್ಕೆ
ನಾಲ್ಕು ಅದ್ರ ಮಣ್ಣಕ್ಕೆ ಹಾಕ್ಬಿಡು, ಹೋಗ್ಕ ಹೋಗೋ ಪಟ್ಟಿ.
ಹಾಕ್ಬಿಟ್ರಿ ಹಾಕ್ಬಿಟ್ರಿ ಸರ್.
ಫಸ್ಟ್ ವಾಸಿ ಬಿಡು, ಹೋಗ್ಕ ಬಾ.
ಈಗ ಸರಿ ಇರಲಿ.
ಕೈ ವರ್ಷ ಅಲ್ಲಿ.
ಈಗ ಇದು ಎರೆಹುಳು ಅಭಿವೃದ್ಧಿ ಡಾಕ್ಟರ್ ಸಾಯಿಲ್ ಕೊಟ್ಟರು ಬರ್ತತ?
ಬರ್ತಾವೆ ಸರ್.
ಬರ್ತದೆ ಸರ್, ಅದ್ರಿಂದನೇ ಉತ್ಪತ್ತಿ ಆಗೋದು.
ಅದರದ್ದಲ್ಲೇ ನಾವು ಇದನ್ನ ಇದನ್ನ ಕಂಡ್ಕೊಂಡಿದ್ದು ಸರ್. ನಾವು ಯಾರಿಗೂ ಹೇಳಿಲ್ಲ, ಅವ್ರು ಕೇಳಿವಿಲ್ಲ.
ನಾವು ಹಿಂಗೆ
ನಾವು ಮಾಡಂತೆ ನೀವು ಏನು ಹೇಳಿದ್ರೆ ನಾವು ಆ ಕೆಲಸ ಮಾಡ್ತಾರ ಇದೀವಿ ಸರ್ ನಾವು.
ಯಾವುದೇ ನ್ಯೂಟ್ರೆಂಟು ಕೊಟ್ಟಲ್ಲ, ಯಾವುದೇ ರಸಗೊಬ್ಬರ ಕೊಟ್ಟಲ್ಲ, ಸ್ಲರಿ ಮತ್ತು ಡಾಕ್ಟರ್ ಸಾಯಿಲ್ ಕೊಟ್ಟಿದ್ದೀರಿ
ಯಾತದ್ದು ಇಲ್ಲ ಸರ್. ಕೇಳ್ಕೊಡು ಕೇಳ್ಕೊಡು. ಅದನ್ನ ಬಿಟ್ಟರೆ ನಾವು ಏನೂ ಮಾಡಿಲ್ಲ ಸರ್.
ಅದು ವರ್ಷಕ್ಕೆ ಒಂದು ಸತಿ ಮಾತ್ರ ಅಷ್ಟೇ ನಾವು ಕೊಟ್ಟಿರೋದು.
ಅಲ್ಲ? ಇನ್ಮೇಲೆ ಎರಡು ಸಲ ಮಾಡೋದು ಒಳ್ಳೆಯದು.
ಎರಡು ಸತಿ ಹೌದು ಮಾಡ್ಬೇಕು.
ಹ್ಞೂ, ಮಾಡೋಣ ಸರ್.
ಒಂದು ನೂರು ಕ್ವಿಂಟಲ್ ದಾಟಬೇಕು ಅನ್ನೋದಾದರೆ ಇದೇ ಜಾಗದಿಂದ,
ಹಾಂ, ಮಾಡ್ತೀವಿ ಸರ್. ಮಾ ಬಿಡಲ್ಲ ಸರ್, ಮಾಡ್ತೀವಿ.
ಯಾಕಂದ್ರೆ ನಾಲ್ಕು ವರ್ಷದ ಅನುಭವದಾಗ ಏನಾದರೂ ನಿಮ್ಗೆ ಯಾವ್ದದ್ದು ಗಿಡ ಚೆನ್ನಾಗದಾವಲ್ಲ
ಹೌದು ಹೌದು ಹೌದು. ಗಿಡ ಮಾತ್ರ ಭಾಳ ನೀಟಾಗಿ ಬಂದತ್ ಸರ್.
ಗಿಡ ರೋಗ ಗೀಗ ಏನಿಲ್ಲ ಸರ್, ಚೆನ್ನಾಗಿ ಬಂದದ
ಗಿಡಕ್ಕೆ ನಮಗೆ ಏನು ತೊಂದರೆ ಇಲ್ಲ ಸರ್. ಯಾವ ಗಿಡ ಏನು ಬಂದ್ರೂ ಬಗ್ಗಂಗಿಲ್ಲ ಸರ್ ಅದು.
ಹಚ್ಚಲೈತಿ, ಯಾವ ರೋಗನೂ ಇಲ್ಲ.
ಯಾವ ರೋಗ ಬಂದ್ರೂ ತಿಬ್ಳಿಸ್ಕೊಂಬಿಡ್ತದ ಸರ್.
ತಿಳಿಸ್ಕೊಂಬರ್ತೈತೆ.
ಹೌದು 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 ಸರ್.
ಅಂದರೆ ಇಲ್ಲಿ ಅರ್ಥ ಆಗೋದು ಒಂದೇ ವಿಚಾರ ವೀರೇಶ್,
ಹ್ಞೂ
ಎಸ್
ಈ ಮಣ್ಣಿನ ಸುಸ್ಥಿರತೆ ಅಥವಾ ಇದು ಯಾವುದು ಫಲವತ್ತತೆ ಚೆನ್ನಾಗಾತು ಅಂತಂದರೆ ಮಣ್ಣಿನ ಜೈವಿಕ ಗುಣ ಜಾಸ್ತಿ ಆದಂಗೆ ಹೋದಂಗೆ ಒಂದಿಷ್ಟು ಸಾವಯವ ತ್ಯಾಜ್ಯ ಚೆನ್ನಾಗಿ ಸದ್ಬಳಕೆ ಆಕತಿ.
ಹ್ಞೂ ಸರ್, ಚೆನ್ನಾಗಿ.
ಹೌದು ಸರ್,
ಅದೇ
ಸಾವಯವ ತ್ಯಾಜ್ಯ ತಿಂತಕ್ಕಂಥದ್ದು ಈ ಸೂಕ್ಷ್ಮಾಣುಜೀವಿ, ಸತ್ತರ ಸೂಕ್ಷ್ಮಾಣುಜೀವಿಗಳು ಎರೆಹುಳಿನ ಆಹಾರ.
ಅದೇ ಹ್ಞೂ
ಒಂದು ಎರೆಹುಳ ತನ್ನ ತೂಕದ ಐದು ಪಟ್ಟು ಸಾಮರ್ಥ್ಯದ ಗೊಬ್ಬರ ಒಂದು ದಿವ್ಸಕ್ಕೆ ತಯಾರು ಮಾಡ್ತೈತಿ.
ಮಾಡ್ತಕ್ಕ. ಹೌದು
ಈಗ ಅದು ಒಂದಡಿ ಬೈ ಒಂದಡಿಗೆ ಸುಮಾರು ನೀವು ಒಂದು ಎತ್ತತ್ರ ಒಂದು ಹದಿನೈದು ಎರೆಹುಳ ನೋಡಿದ್ರಲ್ಲ,
ಅಷ್ಟೇ ಒಂದು. ಹೌದು ಸರ್,
ಹ್ಞೂ ಸರ್, ಹದಿನೈದರಿಂದ ಇಪ್ಪತ್ತು ನೋಡಿ ಸರ್.
ಅಷ್ಟು ಎರೆಹುಳ ನೋಡಿ, ಅಷ್ಟು ಲೆಕ್ಕ ಹಾಕ್ರಿ ನೀವು.
ಹೌದು ಸರ್.
ಭಾಳ ಅಂದ್ರೆ ಒಂದಡಿ ಬೈ ಒಂದಡಿ ಅಂತಂದರೆ ಈ ಇಡೀ ತೋಟ ಲೆಕ್ಕ ಹಾಕಿದೆ ಸುಮಾರು ಹಂಡ್ರೆಡ್ ಬೈ ಹಂಡ್ರೆಡ್ ಅಂತ ಲೆಕ್ಕ ಇಟ್ರೆ ಹೇಳ್ತಾನೆ.
ಅಷ್ಟೇ.
ಅದು ಐತಲ್ಲ ಸರ್, ಅದು ತೆಳವೈತಿ. ಒಳಗೆಲ್ಲರ ನಾವು ಒಳಗೆ ಹೋದ್ರೆ ಒಂದು ಹೆಚ್ಚು ಕಮ್ಮಿ ಭಾಳ ದಪ್ಪ ಬರ್ತದೆ ಸಿನ ಒಳಗೆ ಹುಳ. ಅದು ಕೆಲವಾರು ಹುಳ ಭಾಳ ದಪ್ಪ ಐತಿ.
ಹ್ಞೂ
ಇನ್ನು ಇದನ್ನ ಮರಿ ಮ್ಯಾಕ್ ಬಂದಿರ್ತದೆ ಸರ್.
ಅಲ್ಲ ಇರಲಿ ಹೇಳ್ತಾನೆ ಕೇಳಿ ಸರ್, ಇಡೀ ತೋಟನೇ ಎರೆಹುಳು ತೊಟ್ಟಿ ಆಗೈತಲ್ಲ,
ಹಾಂ ಹಾಂ ಆಗೈತೆ ಆಗೈತೆ
ಆಗೈತೆ ಸರ್.
ಐದಾವೆ ಸರ್, ಎಲ್ಲಿ ತೆಗೆದ್ರು ಐದಾವೆ
ಆಗೈತೆ ಸರ್, ಐತೆ ಸರ್. ನೀನು ಎಲ್ಲಾರ ತಕೊಂಬ ಸರ್, ನಮ್ಮ ಹೊಲ್ದಾಗ ಎಲ್ಲಾರ ತಕೊಂಬ.
ಎಲ್ಲರ ತಕ್ಕಂಬಂದ್ರೂ ಸಿಗ್ತದಲ್ಲ, ಎರೆಹುಳು ತೊಟ್ಟಿ ಆದಂಗೆ ಆಗೈತಲ್ಲ.
ಹೌದು ಹೌದು ಸರ್, ಹೌದು ಹೌದು ಸರ್. ನಮ್ಮ ಇಡೀ ಹೊಲ್ದಾಗ ಐತೆ ಸರ್ ಅದು.
ಈಗ ಎರೆಹುಳು ಅಂತಕ್ಕಂಥದ್ದು ನೈಸರ್ಗಿಕ ಉಳುಮೆದಾರ,
ಅದ ಸರ್,
ಹ್ಞೂ ಸರ್.
ರೈತನಿಗೆ ರೈತನಿಗೆ ನೈಸರ್ಗಿಕ ಉಳುಮೆದಾರ.
ಉಳುಮೆ ದಾರ ಅಂತ ಅದು. ಹೌದು
ಈ ರೀತಿ ಎರೆಹುಳಿಗೆ ನಾವು ಯಾವ್ದದ್ದು ಚೆನ್ನಾಗಿ ಸಾವಯವ ತ್ಯಾಜ್ಯ ಚೆನ್ನಾಗಿ ಸೃಷ್ಟಿ ಮಾಡ್ಕೊಂಡು ಅಲ್ಲೇ ಉಳುಮೆ ಎಷ್ಟು ಸಲ ಮಾಡ್ತೀರಿ ನೀವು?
ಮಾಡಿದ್ದು ಒಟ್ಟು ಅದಕ್ಕೆ ಅನುಕೂಲ.
ಸರ್. ವರ್ಷದಾಗ ಒಂದೇಟು ರೂಟ್ ಹೊಡಿತೀವಿ ಅಷ್ಟೇ.
ಉಳುಮೆ ಒಂದು
ಇನ್ನು ವರ್ಷ ಹೊಡೆದೇ ಇಲ್ಲ. ಈ ವರ್ಷ ಒಂದೇಟು ಮಾತ್ರ ಗೊಬ್ಬರ ಹಾಕಿವಂತ ರೂಟ್ ಹೊಡೆದಿವಿ ಅಷ್ಟೇ.
ಸಗಣಿ ಗೊಬ್ಬರ ಹಾಕಿದ್ದೀರಿ.
ಸಗಣಿ ಗೊಬ್ಬರ ಗೊಬ್ಬರ ಹಾಕಿ ಮೇಲೆ ಅವತ್ತು ರೂಟ್
ಹಾಕಿದ್ದು ಹಾಕಿ ಮ್ಯಾಲೆ ಸುಮ್ಮನೆ ರೂಟ್ರ್ ಸಾಫ್ ಮಾಡಿ.
ಹಿಂದಿನ ಸಲ ಸಗಣಿ ಗೊಬ್ಬರ ಕೊಟ್ಟಿದ್ದೀರಾ?
ಇಲ್ಲ ಸರ್, ಕೊಟ್ಟಲ್ಲ
ಇಲ್ಲ, ಕೊಟ್ಟಲ್ಲ
ಕೊಟ್ಟಲ್ಲ,
ಕೊಟ್ಟಲ್ಲ,
ಕೊಟ್ಟಲ್ಲ ಕೊಟ್ಟಲ್ಲ.
ಈ ಸಲ ಅಷ್ಟೇ ಕೊಟ್ಟಿದ್ದೀರಿ.
ಕೊಟ್ಟಿದ್ದೀವಿ ಸರ್.
ಈ ಸತಿ ಅಷ್ಟೇ ಕೊಟ್ಟಿರೋದು.
ಈಗ ಆವ್ರೇಜ್ ಒಂದು ಗಿಡಕ್ಕೆ ಒಂದು ಹದಿನೈದು ಕೆ ಜಿ ಮೇಲೆ ದಾಟ್ತತ್ತಲ್ಲ ಆವ್ರೇಜ್,
ಏ ಬರ್ತದೆ ಸರ್, ಇಪ್ಪತ್ತು ಕೆ ಜಿ ಹೆಚ್ಚು ಕಮ್ಮಿ ಲೆಕ್ಕಕ್ಕೆ ಬರ್ತದೆ ಸರ್ ನಮ್ಮದು.
ಬರ್ತದೆ ಸರ್ ಹದಿನೈದರ ಮೇಲೆ
ನಾವು ಈಗ ಇಳುವರಿ ತೆಗಿಯೋ ಲೆಕ್ಕ
ಅಲ್ಲ ಸರ್, ಹ್ಞೂ ಈಗ
ಹದಿನೈದು, ಹದಿನೆಂಟು, ಇಪ್ಪತ್ತು,
ನೋಡಿದ್ವಿ ಇಪ್ಪತ್ತು ಅನ್ಕೊಂಬಿಡ ಸರ್, ಹೆಚ್ಚು ಕಮ್ಮಿ ಹತ್ತೊಂಬತ್ತರದ ಇಪ್ಪತ್ತು ಕೆ ಜಿ.
ಸರ್ ಹದಿನೆಂಟು ಅವರೇಜ್ ಬರ್ತದೆ ಸರ್.
ಹದಿನೆಂಟು ಅವರೇಜ್ ಬರ್ತೈತಿ.
ನಾವು ಬ್ಯಾ ಕೆಲವಾರು ಗಿಡಗಳು ಬಿಟ್ಕೊಂಡ್ರೆ ಕೂಡ
ಎಂಬತ್ತೇಳು ಕ್ವಿಂಟಲ್ ಅನ್ನೋದು ಇವತ್ತಿನ ರೇಟ್ ಇದ್ರಾಗ ಕಡಿಮೆ ಅಲ್ಲಲ್ಲ.
ಒಂದು ಎಕ್ರೆಗೆ ನಾ ಪರವಲ್ಲ ಸರ್, ಸಾಕು ಅಷ್ಟು ಬಂದರೆ ಏನು
ಸರ್, ನಾನ್ನೂರ ಎಪ್ಪ ಅರ ಐವತ್ತು ಗಿಡ ಬಂದ ಸರ್ ಫಸಲಿಗೆ ಅಟೆ.
ಈಗ
ನಮ್ಮದಿರೋದೇ ಅಷ್ಟು. ನಾನ್ನೂರ ಆರು
ನಾನ್ನೂರ ಐವತ್ತು ಗಿಡ, ಐನೂರ ಐವತ್ತು ಗಿಡ ಬಿಟ್ಬಿಡ್ ಸರ್. ಕೆಲವಾರು ಬಿಡು ಬಿಡ ಯಾವ ಬಿಡಲ್ದಾವ ಯಾವ ಗೊತ್ತಿರಲ್ಲ ಅದು.
ಹಂಗೆ ಲೆಕ್ಕ ಹಾಕಿದ್ರೆ ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ಕೆ ಜಿ ಇಪ್ಪತ್ತು ಕೆ ಜಿ ಆವ್ರೇಜು.
ಹಾಂ ಇಪ್ಪತ್ತು ಕೆ ಜಿ ಸರ್ ನಾನು ಕಟ್ಟಿದ್ದೀನಲ್ಲ ಸರ್, ನಾನು ನಾನು ಇರ್ತೇನಲ್ಲ ಸರ್ ಹೊಲ್ದಾಗ. ಹೌದಾ ಸರ್? ಹೌದು.
ಹ್ಞೂ ಹ್ಞೂ ಹ್ಞೂ
ನಾನ್ನೂರ ಐವತ್ತು ಗಿಡನ ಸರ್ ನಮ್ಮದು.
ಹ್ಞೂ
ಕೆಲವಾರು ಐವತ್ತು ಗಿಡ ಬಿಟ್ಟಿರಲ್ಲ, ಒಂದು ಗೊನೆ ಬಿಡ್ತೈತಿ, ಒಂದು ಗಿಡ ಬಿಡೋದೇ ಇಲ್ಲ.
ಒಂದಿಷ್ಟು ಇಲ್ಲಿ ಸಮಗ್ರ ಬೆಳೆ ಪದ್ಧತಿಗೆ ಹೋಗೋದು ಉತ್ತಮ. ಇಲ್ಲ ಏಲಕ್ಕಿ ಮಾಡ್ಬೋದು, ಜಾಯ್ಕಾಯಿ ಮಾಡ್ಬೋದು, ಬಾರ್ಡ್ರಲ್ಲಿ ಚಕ್ಕೆ ಮಾಡ್ಬೋದು, ಜೊತೆಗೆ ಬಾಳೆ ಮಾಡ್ಬೋದು.
ಹೌದು, ಅದ ಸರ್, ಮಾಡ್ಬೋದು ಮಾ
ನಾವು ಹೇಳಿದ್ದು ಸರ್ ಬಾಳೆ ಹಾಕ್ರಿ ಅಂತಂದು, ನಮ್ಮ ಅಪ್ಪಾಜಿಯವ್ರು ಬೇಡ
ಈ ಎಲ್ಲ ಕಾಳು ಅಲ್ಲ ಕಾಳು ಮೆಣಸು ಮಾಡೋದಕ್ಕೆ ಅವಕಾಶ ಐತಿ ಯಜಮಾನ್ರೆ.
ಅದ ಅದ
ಅಲ್ಲ ಸರ್, ಇದು ನೀರಿನೆಲ್ಲ ಜಾಗ.
ಅಲ್ಲಲ್ಲ ಏನಾಗೋದಿಲ್ಲ ಸರ್, ಒಂದು ಸ್ವಲ್ಪ ಡ್ರಂಚಿಂಗ್ ಮಾಡ್ಕೊಂಡ್ರೆ
ಅದೇ ಅದೇ
ಹಾಂ ಡ್ರಂಚಿಂಗ್ ಮಾಡಕ್ಕೆ ನೀನು ಹೇಳ್ದಂಗೆ ಡ್ರಂಚಿಂಗ್ ಮಾಡಿದ್ರೆ ಹೋಗತ್ ಸರ್.
ಸೆಂಟ್ರಿಗೆ ಕಾಳು ಮೆಣಸು ಎಲ್ಲೆಲ್ಲಿ ನಿಲ್ಲೋದಿಲ್ಲ ನೀರು.
ಅದೇ
ನಾವೇನು ಮಾಡ್ತೀವಿ ಗೊತ್ತ ಸರ್, ಸರ್ ಇದು ಜೋಗತ್ತಂದ್ರೆ ಮೋಟ್ರ್ ಇಕ್ತೀವಿ ಆ ಕಡೆ ಹೊಲ್ದಾಕ.
ಹ್ಞೂ
ಮೋಟ್ರ್ ಇಟ್ಟು ಕಡೆ ಹೊಡೆದು ಬಿಡ್ತೀವಿ ಸರ್. ನಾವು ಮೋಟ್ರ್ ಆಗಲೂ ರಾತ್ರಿ ಹೊಡಿತಿರ್ಬೇಕು ಅವ್ನು, ನಾವು ಕಾ ನೀರು ತರ್ಬಿಕೆನಲ್ಲ ಒಟ್ಟು.
ಹಂಗೆ ಮಾಡಿದಾಗ ಎಲ್ಲೂ ನೀರು ನಿಲ್ಲಲ್ಲ ನಿಮಗೆ. ಇದೆ ಅದು ಕಾಳು ಮೆಣಸಿಗೆ ಕೂಡ ಎಫೆಕ್ಟ್ ಆಗಲ್ಲ.
ಅದೇ
ಹಾಕನ್
ಯಾಕಂದ್ರೆ ಬರೀ ಅಡಿಕೆ ಒಂದು ಈ ಜಾಗದಿಂದ ಈ ವರ್ಷ ಸುಮಾರು ಒಂದು ಆರೂವರೆ ಲಕ್ಷ ಅಲ್ಲ ಅಣ್ಣ,
ಆರು ಲಕ್ಷದ ಮೇಲೆ ಆಗೈತೆ ಸರ್.
ಹ್ಞೂ ಆಗೈತೆ ಸರ್.
ಅಲ್ಲ ಒಟ್ಟು ಆರೂವರೆ ಲಕ್ಷ ಅವರೇ ಲೆಕ್ಕ ಲೆಕ್ಕ ಮಾಡಿದ್ವಲ್ಲ ಅಂದಾಜು ಒಂದು ಆರೂವರೆ ಲಕ್ಷ
ಆರೂವರೆ ಲಕ್ಷ ಕಟ್ಟು ಸರ್. ಹಾಂ ಆರೂವರೆ ಲಕ್ಷ ಸರ್,
ಆಗೈತೆ
ಆಯ್ತಲ್ಲ.
ಆರೂವರೆ ಲಕ್ಷ ಆಗೈತೆ ಸರ್.
ಆಗೈತೆ
ಈಗ ಕಾಳು ಮೆಣಸು ಮಾಡಿದರೆ ಇನ್ನು ಅದ್ರ ಅದರಷ್ಟೇ ಸಿಗ್ತದಲ್ಲ ಅಂತ ಹೇಳೋದು.
ಈಗ ಭಾಳ ಜಂಜಟ್ ಆಕತ್ ಸರ್.
ಅಲ್ಲ ಸರ್, ಅದು ಎಲ್ಲಿ ಮಾಡ್ಬೋದು ಅದು?
ನಾವೀಗ ದನ ಮಾಡ್ಕೊಂಬಿಟ್ಟಿದ್ದೀವಿ.
ಅಲ್ಲ ಇಡೋದು ಕಡಿಮೆ ಅಲ್ಲ ಸಾ, ಜಮೀನು ಕಡಿಮೆ ನಿಮ್ಮದು.
ಅದ ಅದ ಅದ
ಸುಮ್ಮನೆ ಹಾಕಿ ಇದೇನು ಭಾಳ ಖರ್ಚು ಬರಲ್ಲ, ಸುಮ್ಮನೆ ಹಾಕಿದ್ರೆ ಬರ್ತದದು.
ಅದ ಅದ ಅದ
ಅತಿಯಾಗಿ ಮೇಂಟೆನೆನ್ಸ್ ಇಲ್ಲಿದು
ನಮಗೆ ಇದು ಏನಂತ ಗೊತ್ತನ್ ಸಾ, ಇದು ಇದು ಐತಲ್ಲ, ಇದು ಬೆಳೆದು ಬಿಡ್ತಂದ್ರೆ ಮೊಗ್ಲಗಳನ್ನ ಬೇರೆ ಬೇರೆ ಫಸಲ್.
ಸರ್. ಇನ್ನೊಂದು ಇಲ್ಲಿ ಏನೈತಿ, ಫಸಲಿಲ್ಲ ಅಂತ ಜಾಸ್ತಿ ಹುಲ್ಲು ಬೆಳಿತೈತಿ.
ಹ್ಞೂ ಬೆಳೆ ಅದ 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 ಹ್ಞೂ ಹ್ಞೂ ಜಾಸ್ತಿ ಇದ್ರೆ ಒಂದಿಟ್ಟು ಕಮ್ಮಿ ಕಮ್ಮಿ ಆಕತ್ತ, ಹತೋಟಿ ಕಂಟ್ರೋಲ್ ಆಕತ್ತ.
ಬೇರೆ ಬೇರೆ ಜ ಎಲ್ಲ ಇದಿದ್ರೆ ಹುಲ್ಲು ಕಂಟ್ರೋಲ್ ಆಕತಿ,
ಹೌದು ನಿಜ, ಕಮ್ಮಿ ಆಕತ್ತ.
ಫಸಲು ಇತ್ತಂದ್ರೆ ಕಮ್ಮಿ ಆಕತ್ತೆ, ಅವಾಯ್ಡ್ ಆಕತ್ತೆ,
ಹಾಂ ಅವಾಯ್ಡ್ ಆಕತಿ.
ಹೌದು ನಿಜ ನಿಜ.
ಕಳೆ ಅವಾಯ್ಡ್ ಆಕತ್ತೆ.
ಈಗ ಜೀವ ವೈವಿಧ್ಯತೆ ಕಾರಣ ಕಾಪಾಡ್ತಕ್ಕಂಥದ್ದು ಹೆಂಗೆ ಅಂದರೆ, ಈಗ ಸಸ್ಯ ವೈವಿಧ್ಯತೆಯನ್ನು ಅಳವಡಿಸಿದ ಮಾತ್ರ ಜೀವ ವೈವಿಧ್ಯತೆ ಕಾಣ್ಬೋದು ನಾವಿಲ್ಲಿ.
ಹೌದು ಹೌದು ಹ್ಞೂ ಹ್ಞೂ ಆಕತ್ತ
ಇನ್ನೂ ಚೆನ್ನಾಗಿ ಎರೆಹುಳ ಅಭಿವೃದ್ಧಿ ಆಕತಿ, ಜೊತೆಗೆ ಪರ್ಯಾಯ ಆದಾಯ ಅಂತಕ್ಕಂಥದ್ದನ್ನು ಕಾಣ್ಬೋದಲ್ಲ ಸರ್,
ಹೌದೌದು,
ಕಾಣ್ಬೋದು.
ಸಾಧ್ಯತೆ ಐತಲ್ಲ ಸರ್.
ಆಯ್ತು ಸರ್, ಆಯ್ತು ಸರ್.
ಐತಿ ಮಾಡಿದ್ರೆ ಐತಿ ಸಾ.
ಇರೋದೇ ಕಡಿಮೆ ಗಿಡ, ಇರೋದೇ ಕಡಿಮೆ ಗಿಡ ಆಗಿರೋದ್ರಿಂದ
ಹೌದೌದು ಹೌದೌದು.
ಇಳುವರಿ ಜಾಸ್ತಿ ಬರ್ತೈತೆ, ಚೆನ್ನಾಗಿ ಬರ್ತೈತೆ.
ಹೌದಾ? ಈಗ ಹತ್ತಾರು ಲಕ್ಷ ನಿಮ್ಮ ಇಷ್ಟರಲ್ಲಿ ಇಷ್ಟು ಒಂದು ಜ ಒಂದು ಎಕರೆ ಒಂದು ಕಾಲು ಎಕರೆ ಜಾಗದಾಗ ತಗಂತೀರಿ ಅಂತಂದರೆ, ಹಾಂ ತಗಂತೀರಿ ಅಂದರೆ ಇನ್ನೂ ಅವಕಾಶ ಐತಿಲ್ರಿ ಮಾಡೋಕ್ಕೆ.
ಹ್ಞೂ ಒಂದು ಎಕರೆ ಸಾ. ಹೌದು ಹೌದೌದು ಹೌದು
ಐತೆ ಸರ್, ಐತೆ.
ಐತೆ ಸ, ಮಾಡ್ಬೋದು. ನೀವು ಹೇಳ್ದಂಗೆ ಏನು
ಇದನ್ನ
ಮಾಡಿದಷ್ಟು ನಮಗೆ ಲಾಭ ಸರ್,
ತಪ್ಪೇನಿಲ್ಲ, ಮಾಡ್ಬೋದು.
ಹಾಂ ಲಾಭ ಲಾಭ ಇರೋದ್ರಿಂದ ಹೇಳ್ತಿರೋದು.
ಅದ ಅದ ಅದೇ.
ಮಾಡಿದಷ್ಟು ನಮಗೆ ಲಾಭ.
ಹೌದು ಹೌದು ಸರ್,
ಹ್ಞೂ ಸರಿನಾ? ಡಾಕ್ಟರ್ ಸಾಯಿಲ್ ಈಗ ನಾಲ್ಕು ವರ್ಷದಿಂದ ಬಳಸ್ತಿರೋ ಬಳಸ್ತಿರೋದ್ರಿಂದ ನೀವು ಈಗ ಐದನೇ ವರ್ಷಕ್ಕೆ ಮತ್ತೆ ತರ್ಸ್ಕೊಂಡಿರಿ ಈಗ.
ನಮ್ಗೆ ಭಾಳ ಅನುಕೂಲ ಸರ್. ಇದು ಈಗಾಗಲೇ ತರಿಸಿದ್ವಿ,
ಹೌದು ಸರ್, ನಿಮ್ಗೆ ತರಿಸಿದ್ವಿ ಸರ್, ನಿಮ್ಮ ಅಂಗಡಿಯಾಗ ಫೋನ್ ಮಾಡಿ ತರಿಸಿದ್ವಲ್ಲ ಸರ್. ಮೊನ್ನೆ ನ್ಯೂಸು ಕೂಡ ಮಾಡಿದ್ವಿ ಅದನ್ನೆಲ್ಲ.
ಹ್ಞೂ ಸರಿ, ಈ ಸ್ಲರಿ ಸ್ಲರಿ ಹಾಕಿರಿ.
ನಮಗೆ ತೂಕನೂ ಬರ್ತೈತಿ, ಭಾಳ ಚೆನ್ನಾಗಿ ಬರ್ತೈತಿ ಸರ್ ನಮಗೆ.
ಎಲ್ಲರಿಗೆ ಈಗ ಹಾಕ್ಬೇಕು, ತಂದಿದ್ದೀನಿ, ಎಲ್ಲ ರೆಡಿ ಮಾಡಿದ್ದೀನಿ, ಹಾಕ್ಬೇಕು.
ಸರಿ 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 ಸರಿ. ಈಗ ಡಾಕ್ಟರ್ ಸಾಯಿಲ್ ಬಳಸ್ತಕ್ಕಂಥ ರೈತರಿಗೆ ನಿಮ್ಮ ತೋಟದಿಂದ ಕೊಡ್ತಕ್ಕಂಥ ಸಂದೇಶ
ನಾವೀಗ ನಾಲ್ಕು ವರ್ಷದ ಅನುಭವದ ಪ್ರಕಾರ ನಮಗೆ ಚೆನ್ನಾಗಿ ಬಂದ ಸರ್, ಅದಕ್ಕೋಸ್ಕರ ನಾವು ಅದನ್ನ ಯೂಸ್ ಮಾಡ್ತಾನೆ ಇದೀವಿ.
ಅಲ್ಲ,
ರೈತರು ಮಾಡ್ಬೋದು,
ಮಾಡ್ತಾನೆ ಇದ್ದೀವಿ ನಾವು.
ಬೇರೆ ರೈತರು
ರೈತರು ಬೇರೆ ರೈತರು ಮಾಡ್ಬೋದು ಸರ್, ಚೆನ್ನಾಗಿ ಬಂದೈತಿ.
ಮಾಡ್ಬೋದು ಸಹ, ಏನು ತೆಪ್ಪೇನಿಲ್ಲ. ಅವರು ಅವ್ರಿಗೆ ಬಿಟ್ಟು ಸಹ ಮಾಡ್ಬೋದು, ಏನು ತೆಪ್ಪೇನಿಲ್ಲ.
ಹಂಗಲ್ಲ, ನಾವು ಬೆಳೆದ್ರ
ಭಾಳ ಫಲವತ್ತೆ ಕಾರಣಕ್ಕಂದ್ರೆ ಮಾಡ್ಬೋದು. ಅವ್ರು ಬಂದು ವಿಚಾರಿಸಿ ಮಾಡೋದೇ ದೊಡ್ಡದು, ಭಾಳ ಒಳ್ಳೆ ಕಾಪಾಡ್ಬೇಕಪ್ಪ ಅಂದ್ರೆ.
ಮಣ್ಣಿನ ಫಲವತ್ತತೆ ಕಾಪಾಡ್ಬೇಕು ಅಂದ್ರೆ ಮಾಡ್ಬೇಕು.
ನೋಡಿ ಸರ್, ಅದು ಏನಿಲ್ಲ, ಈಗ ಅಲ್ಲಿ ನಾಲ್ಕು ಗೊನೆ ನೋಡ್ರಿ ಸರ್, ಅದು ಅದು ಹೊಡೆದ್ರೆ ನೋಡಿ ಸರ್, ಅದು ಅದು ಅದೇನಾರು ಇದಾತಂದ್ರೆ ಇನ್ನು ಆರು ಗ ಲೆಕ್ಕಕ್ಕೆ ನಿಂದಿರ್ತದೆ ಅದು ಆ ಕಡೆ ಸರ್.
ಹ್ಞೂ ಹ್ಞೂ ಹ್ಞೂ
ಆ ಸಸಿ ಅದು ಅದು ಐತೆ ಸರ್. ಇದ್ರಿಂದ ಭಾಳ ಫಲವತ್ತೈತಿ ಇದು ಐತಲ್ಲ ಜೀವರಾಮೃತ, ಭಾಳ ಒಳ್ಳೇದು ಸರ್ ನಮಗೆ.
ಸರ್, ಇದನ್ನ ಬೇರೆಯವ್ರು ಯೂಸ್ ಮಾಡಿದ್ರು ಚೆನ್ನಾಗಿ ಬರ್ತೈತಿ. ಒಂದ್ಸತಿ ಯೂಸ್ ಮಾಡಿದ್ರೆ ಅವ್ರಿಗೆ ಗೊತ್ತಾಗತ್ತೆ ಸರ್. ನಾವು ಈಗ ನಾಲ್ಕು ವರ್ಷ ಹಾಕಿದ್ವಿ ಅಂದ್ರೆ ನಮ್ಗೆ ಚೆನ್ನಾಗಿ ಬಂದ್ರು ನಾವು ತರಿಸ್ತೀವಿ, ಆಗ್ತದೆ, ಚೆನ್ನಾಗಿ ಬರ್ತದೆ ಸರ್.
ನೋಡಿ ಸರ್, ಇನ್ನು ಕೊಯ್ಯದಿದ್ರು ಕೂಡ ಹೆಂಗೆ ಕಚ್ಚಿನತ್ತದು ಕೆಲವಾರು. ಇನ್ನು ಕೊಯ್ ಈಗ ಇನ್ನು
ಹ್ಞೂ ಹ್ಞೂ ಹ್ಞೂ
ಇದು ಈ ಸ್ಲರಿ ಹಾಕಿದ್ವಿ ಅಂದರೆ
ಲಾಸ್ಟ್ನೇ ಕೊಯ್ಲು ಆಗ ಐತೆ ಸರ್ ನಮ್ಮ ದಿನ.
ಹ್ಞೂ
ಇನ್ನೂ ಒಟ್ಟು ಅದು ಒಂಥರ ಹಳ್ಳು ಉದ್ರಲ್ಲ ಸರ್,
ಹಂಗೆ ಜೇನುತುಪ್ಪ ಇದ್ದಂಗೆ ಕಾಣಿಸ್ತತೆ ಸರ್ ಅದು. ಹಂಗಾಗಿ ಒಂಥರ ಹಂಗೆ ಅಂಟು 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 ಅಂದ್ಬಿಡ್ತತಿ.
ಚೆನ್ನಾಗಿ ಬರುತ್ತೆ.
ಅದನ್ನ ಹಾಕ್ಬಿಟ್ರೆ ನಾವು ಭಾಳ ಒಳ್ಳೇದು ಅದು ಜೇನುತುಪ್ಪಕ್ಕಾಯಿ.
ಹ್ಞೂ
ಜೇನು ಹುಳನೂ ಬರ್ತದೆ ಸರ್ ಅದಕ್ಕೆ, ಜೇನುಹುಳನೂ ಬರ್ತದೆ ಸರ್ ಅದಕ್ಕೆ.
ಜೇನುಹುಳ ಬರ್ತದಾ? ಹ್ಞೂ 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 ನಿಮಗೇನು ಅನ್ಸುತ್ತೆ ವೀರೇಶ್, ಇದು ಈ ತೋಟ ನೋಡಿದ್ರೆ?
ಭಾಳ ಒಳ್ಳೇದು ಅದನ್ನ ಹಾಕಿದ ಮೇಲೆ ಜೇನುಹುಳ ಎಲ್ಲಿದ್ರು ಹಂಗೆ ಹಂಗೆ ಅವನಿಗೆಲ್ಲ ಯಾವಾಗ ಅನ್ಸೈತೆ ಸರ್, ಮಾಡ್ಬೇಕು ಅವನು.
ಇಲ್ಲ ಸರ್, ಮಾಡ್ಬೇಕು ಸರ್, ತಡೆಯಪ್ಪ ಅವ್ನು ಮಾತಾಡ.
ಮಾಡ್ಬೇಕಂತಾನೆ.
ಸರ್, ಮಾಡ್ಬೇಕು.
Thank you sir, thank you thank you thank you thank you.
Thank thank you sir. ಮಾಡ್ತಾನೆ ಬಿಡ್ರಿ, ಅವನು ಮಾಡ್ತಾನೆ, ಅವನಿಗೆ ಏನಿದಿಲ್ಲ ಮಾ.
ಈ ಊರಿನ ಗ್ರಾಮಸ್ಥರಿಗೂ ಹಾಗೂ ಶರಣಪ್ಪರಿಗೂ ಅವ್ರ ತಂದೆಯವರಿಗೂ ವೀರೇಶ್ ಅವರಿಗೂ ಧನ್ಯವಾದಗಳು. ರೈತ ಬಾಂಧವರೇ, ಎರೆಹುಳು ಅನ್ನೋದು ನೈಸರ್ಗಿಕ ಉಳುಮೆದಾರ. ಎರೆಹುಳು ಅಂತಕ್ಕಂಥದ್ದು ರೈತನ ಮಿತ್ರ. ಟ್ವೆಂಟಿ ಬಾ ಟ್ವೆಂಟಿ ಫೋರ್ ಬಾರ್ ಸೆವೆನ್ ರೈತನ ತೋಟದಲ್ಲಿ ರೈತನಿಗೆ ಸಹಾಯ ಮಾಡ್ತಕ್ಕಂಥ ಒಂದು ಪ್ರಾಣಿ. ಜೊತೆಗೆ ಸಾವಯವ ವಸ್ತು ಚೆನ್ನಾಗಿ ಮಣ್ಣಲ್ಲಿ ಸೇರಿಸೋದ್ರಿಂದ, ಹಿತಮಿತವಾಗಿ ನೀರು ಕೊಡೋದ್ರಿಂದ ಮಣ್ಣಿನ ಜೈವಿಕ ಗುಣ, ಜೈವಿಕ ಶಕ್ತಿಯನ್ನು ಜಾಸ್ತಿ ಮಾಡಿದರೆ ಎಲ್ಲ ಜೀವ ವೈವಿಧ್ಯತೆಯನ್ನು ನಿಮ್ಮ ಮಣ್ಣಲ್ಲೇ ಕಾಣ್ಬೋದು, ನಿಮ್ಮ ತೋಟದಲ್ಲೇ ಕಾಣ್ಬೋದು, ಉತ್ತಮವಾಗಿರ್ತಕ್ಕಂಥ ಇಳುವರಿನೂ ಕೂಡ ಪಾಡ ತಗೋಬೋದು ಅಂತಕ್ಕಂಥ ಅನ್ನೋದಕ್ಕೆ ಈ ತೋಟನ ಉದಾಹರಣೆ.
ಕಾಣ್ಬೋದು.
ಕಳೆದ ನಾಲ್ಕು ವರ್ಷದ ಅವಧಿನಲ್ಲಿ ಅವರು ಉತ್ತಮವಾಗಿರ್ತಕ್ಕಂಥ ಇಳುವರಿ ತಗೊಂಡಿರ್ತಕ್ಕಂಥ ರೈತರು. ಎಷ್ಟು ವರ್ಷ ಗಿಡ ಸರ್ ಇದು?
ಈಗ ಹನ್ನೆರಡು ಹದಿಮೂರು ವರ್ಷ ಸ.
ಹದಿಮೂರು ವರ್ಷ
ಮೊದಲೇನು ರಾಸಾಯನಿಕ ಕೊಡ್ತಿದ್ರಾ?
ಇಲ್ಲ ಸರ್, ನಾವು ಎಂದೂ ಬೆಳೆಸಿಲ್ಲ ಸರ್ ನಾವು.
ಈ ಎಂದು ದಾ ಸರ್ಕಾರಿ ಗೊಬ್ಬರ ಎಂದು ಆಗಿಲ್ಲ ಸರ್.
ಈಗ ಈ ನಾಲ್ಕು ವರ್ಷದಿಂದ ಕೊರ್ಕೊ ಇದು
ಅದು ನಾವು ಗೊಬ್ಬರನ ಹೊಡಿತಿದ್ದಿಲ್ಲ ಸರ್, ಇಲ್ಲಿದ್ದು ಇತ್ತೀಚೆಗೆ ಮಾಡ್ಕೊಂಡ.
ಅಲ್ಲ, ಈಗ ಹಿಂದೆ ಬ ನಾಲ್ಕು ವರ್ಷದಿಂದ ಇದಕ್ಕಿಂತ ಕಡಿಮೆ ಬರುತ್ತೆ ಇಳುವರಿ.
ಹ್ಞೂ, ಇತ್ತು ಸರ್, ಕಮ್ಮಿ ಇತ್ತು ಸರ್, ಭಾಳ ಏನಿಲ್ಲ ಸರ್.
ಇಲ್ಲ ಅಂದರೆ ಈ ಒಟ್ಟು ಡಾಕ್ಟರ್ ಸಾಯಿಲ್ ಮ್ಯಾಕ್ ಹಾಕಿದ್ಮೇಲೆ ಚೆನ್ನಾಗಿ ಬಂದತೆ.
ಹಾಕಿದ ಮೇಲೆ ಅಲ್ಲಿದ್ದಲ್ಲೇ ನಮಗೆ
ಅವಾಗೆಲ್ಲ ಮಳೆ ಇಲ್ಲ ಸರ್ ನಮಗೆ. ಈಗ ಮೂರ್ನಾಲ್ಕು ವರ್ಷದಿಂದ ನಮಗೆ ಈ ಚೆನ್ನಾಗಿ ಬಂದಿರೋದು. ಈಗ ಡಾಕ್ಟರ್ ಸಾಯಿಲ್ ಹಾಕಿದ ಮೇಲೆ ಚೆನ್ನಾಗಿ ಬಂದತೆ.
ಹ್ಞೂ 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 ಹ್ಞೂ
ಅವಾಗೆಲ್ಲ ನೀರಿನ ಬರ ಸರ್ ಇಲ್ಲಿ.
ಅವಾಗೆಲ್ಲ ನೀರಿಲ್ಲ ಸರ್, ಮಳೆ ಇಲ್ಲ ನಮಗೆ.
ಅದೇ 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 ಅದೇ
ಮಳೆ ಇಲ್ಲದೆ ನಮಗೆ ಬೆಳೆ ಇಲ್ಲ
ಈ ಗಿಡ ಉಳಿದ್ರದೇ ಹೆಚ್ಚಿನ ಕೆಲಸ ಸರ್.
ಅಲ್ಲ, ನೀರು ಕಡಿಮೆ ಇದ್ದ ಕಡೆಗೆ ಕೂಡ ತೋಟ ಉಳಿಸ್ಬೋದು
ಸಾ. ಒಟ್ಟು
ಉಳಿಸ್ಬೋದು ಉಳಿಸ್ಬೋದು.
ಹೌದು ಸರ್, ಹೌದು ಸರ್.
ಅಲ್ಲ ಸಾ, ನಮ್ಮ ನಾನು ನೋಡಿರೋ ಪ್ರಕಾರ ಡಾಕ್ಟರ್ ಸಾಯಿಲ್ ಯೂಸ್ ಮಾಡಿದ್ರೆ ನಮ್ಮೂರ ತೋಟಗಳಿಗಿಂತ ಇದು ಒಂದು ಇಪ್ಪತ್ತು ಕ್ವಿಂಟಲ್ ಹೆಚ್ಚಿಗೆ
ಇದೇ ಭಾಳ ಉತ್ತಮ, ಭಾಳ ಹೆಚ್ಚಿಗೆ ಬೆ
ಹೆಚ್ಚಿಗೆ.
ಇಳು ಅವರೇಜ್
ಬೆಳೀತದೆ ಬೆಳೀತದೆ ಬೆಳೀತದೆ
ಇಲ್ಲಿ ನಿಮ್ಮ ಭಾಗದ ರಾಸಾಯನಿಕ ಗೊಬ್ಬರ ಎಷ್ಟು ಪ್ರಮಾಣದ ಬಳಸ್ತಾರೆ?
ಹಾಕ್ತಾರೆ ಸರ್. ಮುಕ್ಕಾಲು ಪರ್ಸೆಂಟ್ ನಮ್ಮೂರ ಜಾಸ್ತಿ ಹಾಕೋದೇ ರಸಗೊಬ್ಬರ, ರಾಸಾಯನಿಕ ಗೊಬ್ಬರನೇ ಹಾಕೋದು.
ಅಂತಾರೆ ಸರ್. ನಾವೇನು ನೋಡಿಲ್ಲ ಸರ್ ಯಾವ
ಇಳುವರಿ ಏನು ಬರ್ತದವೆ
ಸಾವು ಅವರೇಜ್ ಒಂದು ಅರವತ್ತು ಅರವತ್ತೈದು ಕ್ವಿಂಟಲ್
ಈಗ.
ಅಷ್ಟೇ
ಎಪ್ಪತ್ತು ಕ್ವಿಂಟಲ್ ಒಳಗೆ ಬರ್ತದೆ ಸರ್.
ಸರಿ, ನಿಮ್ಮದು ಉತ್ತಮ.
ನಾ
ನಮ್ಮದೇ ಸ್ವಲ್ಪ ಚೆನ್ನಾಗಿದೆ ಸರ್, ಚೆನ್ನಾಗಿ ಬಂದ.
Thank you sir. ನಮ್ಮ ಸಂಪರ್ಕ ಸಂಖ್ಯೆ ಜಗಳೂರು ತಾಲೂಕಿಂದ ಹಾಗೂ ದಾವಣಗೆರೆ ಜಿಲ್ಲೆಯಿಂದ double nine seven two six double nine eight one three. Mahadevappa ಮಣ್ಣು ಪುನರುಜ್ಜೀವನ ಸಲಹೆಗಾರರು ಹಾಗೂ ಸುಸ್ಥಿರ ತೋಟಗಾರಿಕೆ ಸಲಹೆಗಾರರಲ್ಲಿ ಸಂಪರ್ಕಿಸಿ. ದಾವಣಗೆರೆಯಲ್ಲಿ ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ ಹಾಗೂ ಮಣ್ಣು ಪುನರುತ್ಪಾದನಾ ಕೇಂದ್ರ. ನಮ್ಮ ಸಂಪರ್ಕ ಸಂಖ್ಯೆ, ಸಂಪರ್ಕ ವಿಳಾಸ, ನಮ್ಮ ಸಂಪರ್ಕ ಸಂಖ್ಯೆ double nine seven two six double nine eight one three. ನಿಮ್ಮ ನಂಬರ್ ಹೇಳಪ್ಪ.
Seven zero nine zero two seven zero eight seven zero.
Thank you thank you thank you.
Thank you sir.
ಸ್ವಲ್ಪ ಮೇಲೆ ತೋರ್ಸಪ್ಪ.
ಈಗ ನಾವು ಏನು ಮಾಡ್ತೀವಿ ಸರ್, ಅದನ್ನ ಭಾರಿ ಒಳ್ಳೇದು ಸರ್. ಜೇನುಹುಳು ಕುಡಿಗೆ ಎಲ್ಲದಕ್ಕೂ ಅನುಕೂಲ ಐತೆ ಸರ್, ಅದು ಭಾಳ ಒಳ್ಳೇದು. ನಾನು ಅದಕ್ಕೆ ನಮ್ಮ ಹುಡುಗ ಬಿಡಬೇಡ ಹಾಕಪ್ಪ, ಎಷ್ಟರ ವರ್ಷ ಮೂರಟ ಹಾಕಂತ ಹೇಳ್ತೀನಿ ಸರ್ ನಾನು.
ಹ್ಞೂ ಮಾಡಿರಿ, ಚೆನ್ನಾಗೈತಿ.
ಹಿಂದ್ಕ ವರ್ಷ ಬರೀ ಎರಡೆರಡು ಮಾಡ್ಕೊ ಬಿಟ್ಬಿಟ್ಟು ಮೂರ.